Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಏನು ಅಂತ ನೋಡೋಣ. ಆ್ಯಂಡ್ ಹೋಪ್ ನನ್ನ ಡೈಲಿ ನಾರ್ಮಲ್ ಇವತ್ತು ಏನು ಅಂತ ಪ್ಲ್ಯಾನ್ ಏನಿಲ್ಲ, ಬಟ್ ವ್ಲಾಗ್ ಹೇಗೋಗುತ್ತೆ ಏನು ಅಂತ ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಕಿಚನಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಕೆಲಸ ಏನು ಗೊತ್ತಾ, ವೀರುಗೆ ಏನಾದರೂ ಮಾಡಿ ಒಂಚೂರು ತಿನ್ನಿಸ್ಬಿಡ್ಬೇಕು. ಅವ್ನು ತಿನ್ನಿಸ್ಬಿಟ್ರೆ ಆಮೇಲೆ ನಾನು ಎಲ್ಲ ಕೆಲಸ ನಿಧಾನಕ್ಕೆ ಆರಾಮಾಗಿ ಮಾಡ್ಕೋಬೋದು. ಹಾಗಾಗಿ ಅವನಿಗೆ ಫಸ್ಟು ತಿನ್ನಿಸ್ಬಿಡ್ತೀನಿ. ಸೊ ಬನ್ನಿ ವ್ಲಾಗ್ ನೋಡೋಣ.
ಆ್ಯಂಡ್ ಅವನು ಸುಮ್ಮನೆ ತಿನ್ನೋದಿಲ್ಲ, ಈ ನಡುವೆ ಜಾಸ್ತಿ ಈ ಥರ ಆಟ ಕಲ್ತ್ಬಿಟ್ಟಿದ್ದಾನೆ. ನನಗೂ ಕೆಲಸ ಆಗುತ್ತಲ್ವ, ಸೊ ಹಂಗೆ ಬಾಲ್ಕನೀಲಿ ಗಿಡಗಳಿಗೆಲ್ಲ ನೀರು ಹಾಕಿರಲಿಲ್ಲ, ಅವನ ಕೈಯಲ್ಲೇ ನೀರು ಹಾಕಿಸ್ಕೊಂಡು ಆಟ ಆಡಿಸ್ಕೊಂಡು ತಿನ್ನಿಸ್ಬಿಡ್ತೀನಿ. ಈ ಥರ ಏನಾದರೂ ಅವನಿಗೆ ಆ್ಯಕ್ಟಿವಿಟಿ ಮಾಡಿಸ್ಕೊಂಡು ತಿನ್ನಿಸಿದ್ರೆ ಬೇಗನೆ ತಿಂದ್ಬಿಡ್ತಾನೆ ಆ್ಯಂಡ್ ಈಸಿಯಾಗಿ ತಿನ್ನಿಸ್ಬೋದು. ಇಲ್ಲಾಂದರೆ ಮಕ್ಳು ಏನು ಗೊತ್ತಾ, ಬಾಯಲ್ಲಿ ಇಟ್ಕೊಂಬಿಟ್ಟು ಎಷ್ಟೊತ್ತಾದರೂ ತಿನ್ನೋದೇ ಇಲ್ಲ, ನುಂಗೋದೇ ಇಲ್ಲ, ಆಟಾಡ್ತಾ ಇರ್ತಾನೆ. ಸೊ ಹಾಗಾಗಿ ನಾನು ಕರ್ಡ್ ರೈಸ್ ತಿನ್ನಿಸ್ತಾ ಇದ್ದೀನಿ ಬೆಳಗ್ಗೆನೆ. ಈಗ ಸಮ್ಮರಲ್ಲಿ ನಾನು ತಿನ್ನಿಸ್ತೀನಿ, ಅವನಿಗೆ ಸಖತ್ತು ಸೆಕೆ ಇರುತ್ತೆ. ಆ್ಯಂಡ್ ಬೆಳಗ್ಗೆನೇ ಒಂಚೂರು ಚೆನ್ನಾಗಿ ತಿನ್ನಿಸಿದ್ರೆ ಆಟ ಆಡ್ಕೊಂಡು ಚೆನ್ನಾಗಿರ್ತಾನೆ. ಆ್ಯಂಡ್ ಅವರಪ್ಪ ಅವ್ನು ಆಟ ಆಡಲಿ ಅಂದ್ಬಿಟ್ಟು ಈ ಥರದ್ದೊಂದು ಪೂಲ್ ಥರ, ಮಿನಿ ಪೂಲ್ ಥರ, ಅದರೊಳಗೆ ಬಾಲ್ ಮತ್ತು ನೀರೆಲ್ಲ ಹಾಕ್ಕೊಂಡು ಮಧ್ಯಾಹ್ನದ ಹೊತ್ತು ಆಟ ಆಡ್ಬೋದು ಅಂದ್ಬಿಟ್ಟು ಇದು ಮನೇಲೇ ಇತ್ತು, ಮುಂಚೆನೇ ತಂದಿದ್ದು, ಇವಾಗೇನು ತಂದಿರಲಿಲ್ಲ. ಅದಕ್ಕೆ ಸ್ವಲ್ಪ ಹೇರೆಲ್ಲ ಒಡೆದು ಇದು ರೆಡಿ ಮಾಡ್ತಾಯಿದ್ರು. ನಮ್ಮ ಅಪ್ಪ ಕೂಡ ಬಂದಿದ್ದರು. ಸೊ ಅವರು ಅವ್ನಿಗೇನು ಬೇಕೋ ಅದನ್ನ ನೋಡ್ತಾಯಿದ್ರು, ಇವನು <laughs> ನಿಂತ್ಕೊಂಡಿದ್ದ. ಈ ಥರನೇ ಇರುತ್ತೆ ಯೂಶ್ವಲಿ ಬೆಳಗ್ಗೆ ಹೊತ್ತೆಲ್ಲ. ನಮ್ಮ ದಿನ ಫುಲ್ಲು ಅವನ ಹಿಂದೆಯೇ ತಿರುಗ್ತಾ ಇರುತ್ತೆ. ಅವನು ತಿನ್ನಿಸು, ಅವ್ನಿಗೇನಾದ್ರು ಹೇಳ್ಕೊಡು, ಅವ್ನಿಗೇನಾದರೂ ಸ್ನಾನ ಮಾಡಿಸು, ಈ ಥರ ಫುಲ್ ಟೈಮ್ ಪಾಸ್ ಆಗ್ತಾ ಇರುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಆ ಮಕ್ಕಳನ್ನ ನೋಡೋದೇ ಒಂಥರ ಖುಷಿ. ಆ್ಯಂಡ್ ಗೊತ್ತಲ್ಲ, ಈಗಿನ ಮಕ್ಕಳು ತುಂಬಾ ಆ್ಯಕ್ಟಿವ್ ಇರ್ತಾರೆ ಆ್ಯಂಡ್ ತುಂಬ ಕ್ವಿಕ್ ಲರ್ನರ್ಸ್ ಇರ್ತಾರೆ. ಸೊ ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ಸೊ ಇದೊಂದು ಇತ್ತಲ್ಲ, ಈಗ ಸಮ್ಮರಲ್ಲಿ ಯೂಸ್ ಮಾಡೋಣ ಅಂದ್ಬಿಟ್ಟು ಎತ್ತಿ ಅವರಪ್ಪ ಅದನ್ನೇ ಪಂಪ್ ಮಾಡ್ತಾಯಿದ್ರು, ನಮ್ಮಪ್ಪ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಏನಂದರೆ ಮಕ್ಕಳಿಗೆ ತುಂಬ ಹೊಸ್ದಾಗಿ ಹೊಸ್ದಾಗಿ ಏನಾದರೂ ಕೊಡ್ತಾ ಇರಬೇಕು, ಅವಾಗ ಅವ್ರನ್ನ ನಾವು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಆ್ಯಂಡ್ ಅವ್ರಿಗೂ ಇಷ್ಟ ಆಗುತ್ತೆ, ನಮಗೂ ಅವಾಗ ಸ್ವಲ್ಪ ರಿಲೀಫನ್ನು ಸಿಗುತ್ತೆ. ಅವನಿಗೂ ಸುಮ್ ಸಖತ್ ಖುಷಿ ಆಯಿತು. ಆ್ಯಂಡ್ ಇವತ್ತು ನನ್ನ ಹೇರ್ ವಾಶ್ ಡೇ. ಈ ನಡುವೆ ಅಂತೂ ನನಗೆ ಈ ವೆದರ್ಗೂ ಏನೋ ಗೊತ್ತಿಲ್ಲ, ತುಂಬಾ ಇಚ್ಚಿಂಗ್ ಅನಿಸುತ್ತೆ, ಡ್ಯಾಂಡ್ರಫ್ ಅನಿಸುತ್ತೆ, ತುಂಬ ಆಯ್ಲಿ ಸ್ಕ್ಯಾಲ್ಫ್ ಮತ್ತು ತುಂಬ ವೈಟ್ ವೈಟ್ ಫ್ಲೇಕ್ಸ್ ನೀವು ಅಬ್ಸರ್ವ್ ಮಾಡಿದ್ರೆ ನೋಡಿ ಕಾಣಿಸುತ್ತೆ. ಸೊ ಇದಕ್ಕೆಲ್ಲ ಒಂದು ಒಳ್ಳೆಯ ಶ್ಯಾಂಪು ಯೂಸ್ ಮಾಡಬೇಕು ಅಂತ ಹಾಗೆ ನೋಡುವಾಗ ನಂಗೊಂದು ಆ್ಯಂಟಿ ಡ್ಯಾಂಡ್ರಫ್ ಶ್ಯಾಂಪು ಸಿಕ್ತು. ಆ್ಯಂಡ್ ಮಾರ್ಕೆಟಲ್ಲಿ ತುಂಬ ಸಿಗುತ್ತೆ, ತುಂಬ ಹಾರ್ಮ್ಫುಲ್ ಕೆಮಿಕಲ್ಸ್ ಹಾಕ್ಬಿಟ್ಟಿರ್ತಾರೆ ಆ್ಯಂಡ್ ಅದರಿಂದ ತುಂಬ ಸೈಡ್ ಎಫೆಕ್ಟ್ಸು, ಸಲ್ಫೇಟ್, ಪ್ಯಾರಬೆನ್ಸ್ ಮತ್ತು ಟಾಕ್ಸಿಕ್ ಪ್ರಾಪರ್ಟೀಸ್ ಇರೋದೆಲ್ಲ ತೊಗೊಂಡ್ರೆ ಎಲ್ಲಿ ಹೇರ್ ಫಾಲ್ ಆಗಿಬಿಡುತ್ತೋ, ಎಲ್ಲಿ ಕೂದಲು ಸಾಫ್ಟ್ನೆಸ್ ಎಲ್ಲ ಹೋಗ್ಬಿಡುತ್ತೋ, ಫ್ರಿಝಿ ಆಗಿಬಿಡುತ್ತೋ, ಡಲ್ ಡ್ರೈ ಆಗಿಬಿಡುತ್ತೋ ಅಂತ ಭಯ ಇರುತ್ತೆ. ಬಟ್ ನಾನು ನಿಮಗೆ ಇವತ್ತು ಒಂದು ಶ್ಯಾಂಪು ತೋರಿಸ್ತೀನಿ, ನಿಮಗೆ ಸಖತ್ ಇಷ್ಟ ಆಗುತ್ತೆ. ಮಾಮಾ ಅರ್ಥದ್ದು ಲೆಮನ್ ಆ್ಯಂಟಿ ಡ್ಯಾಂಡ್ರಫ್ ಶ್ಯಾಂಪು ತುಂಬ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ಲಿ ಪ್ರಾಡಕ್ಟ್ಸ್ ಇರುತ್ತೆ. ಆ್ಯಂಡ್ ಇದರಲ್ಲಿ ಗುಡ್ನೆಸ್ ಆಫ್ ಲೆಮನ್ ಮತ್ತು ಜಿಂಜರ್ ಇರುತ್ತೆ. ಆ್ಯಂಡ್ ನಿಮ್ಮ ಕೂದಲು ತುಂಬ ಸ್ಮೂತ್ ಆಗುತ್ತೆ ಇದನ್ನು ಯೂಸ್ ಮಾಡೋದ್ರಿಂದ. ನಾನು ಆಲ್ರೆಡಿ ಎಷ್ಟೊಂದು ಸತಿ ಯೂಸ್ ಮಾಡಿ ನಿಮಗೂ ಹೇಳೋಣ, ತುಂಬ ಜನಕ್ಕೆ ಈ ಡ್ಯಾಂಡ್ರಫ್ ಪ್ರಾಬ್ಲಮ್ ಇರುತ್ತೆ ಅಂದ್ಬಿಟ್ಟು ನಾನು ಹೇಳ್ತಾ ಇರೋದು. ನಾನು ಆವಾಗಲೇ ಹೇಳ್ದಂಗೆ ಇದರಲ್ಲಿ ಒಂದು ನ್ಯಾಚುರಲ್ ಕಾಂಬಿನೇಷನ್ ಇದೆ. ಇದನ್ನು ಮೇಡ್ ಆಫ್ ಲೆಮನ್ ಮತ್ತು ಜಿಂಜರಿಂದ ಮಾಡಿರ್ತಾರೆ. ಸೊ ಹಾಗಾಗಿ ನಿಮಗೆ ಡ್ಯಾಂಡ್ರಫ್ ಎಲ್ಲ ಬೇಗ ಕಮ್ಮಿ ಆಗುತ್ತೆ. ಆ್ಯಂಡ್ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರುತ್ತೆ, ಅದರಿಂದ ನಿಮಗೆ ಡ್ಯಾಂಡ್ರಫ್ ಕಮ್ಮಿ ಆಗೋದಲ್ಲದೆ ನಿಮ್ಮ ಪಿ ಎಚ್ ಬ್ಯಾಲೆನ್ಸ್ನ ಮ್ಯಾನೇಜ್ ಮಾಡುತ್ತೆ ಸ್ಕ್ಯಾಲ್ಫಲ್ಲಿ. ಸೊ ಮುಂದೆ ಕೂಡ ಡ್ಯಾಂಡ್ರಫ್ ಬರದೇ ಇರೋ ಥರ ಆ್ಯಂಡ್ ಸ್ಕ್ಯಾಲ್ಫ್ ತುಂಬ ಕ್ಲೀನಾಗಿರೋ ಥರ ನೋಡ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿದೆ. ನನಗಂತೂ ಶ್ಯಾಂಪು ಸಖತ್ ಇಷ್ಟ ಆಗಿದೆ. ಆ್ಯಂಡ್ ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಡ್ಯಾಂಡ್ರಫ್ ಫ್ರೀ ಆಗುತ್ತೆ. ಆ್ಯಂಡ್ ಇವ್ರದ್ದೇ ಒಂದು ಲೆಮನ್ ಆ್ಯಂಟಿ ಡ್ಯಾಂಡ್ರಫ್ ಕಂಡೀಷ್ನರ್ ಕೂಡ ಇದೆ, ಅದನ್ನು ಕೂಡ ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಶ್ಯಾಂಪು ಆದಮೇಲೆ ಕೂದಲು ತುಂಬಾ ಫ್ರಿಸ್ ಫ್ರೀ ಆಗುತ್ತೆ ಆ್ಯಂಡ್ ಕೂದಲು ತುಂಬಾ ಹೈಡ್ರೇಟಾಗಿ ಶೈನಿಂಗ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಕಂಡೀಷ್ನರ್ ಯೂಸ್ ಮಾಡೋದ್ರಿಂದ. ನನಗೆ ಯಾಕೆ ಮಾಮಾಅರ್ತ್ ಬ್ರ್ಯಾಂಡ್ ಬೆಸ್ಟ್ ಅನಿಸುತ್ತೆ ಅಂದರೆ ಅವರು ತುಂಬ ಇನೋವೇಟಿವ್ ಆಗಿರುವಂಥ ಪ್ರಾಡಕ್ಟ್ಸ್ನ ಲಾಂಚ್ ಮಾಡ್ತಾರೆ ಆ್ಯಂಡ್ ಅದು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ಹಾಗಾಗಿ ನನಗೆ ಈ ಬ್ರ್ಯಾಂಡ್ ತುಂಬಾ ಇಷ್ಟ ಆಗುತ್ತೆ ಆ್ಯಂಡ್ ಪ್ರಾಡಕ್ಟ್ಸ್ ಕೂಡ ತುಂಬಾ ಚೆನ್ನಾಗಿದೆ.
ಶ್ಯಾಂಪು ಅಂತೂ ಸಖತ್ತಾಗಿದೆ, ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಕ್ಲೀನ್ ಅಂತ ಅನಿಸುತ್ತೆ. ಡ್ಯಾಂಡ್ರಫ್ ಎಲ್ಲ ಇಲ್ಲ ಅಂದರೆ ಕೂದಲು ಸ್ಕ್ಯಾಲ್ಫ್ ಎಲ್ಲ ಒಂಥರ ಚೆನ್ನಾಗಿದೆ. ಕೂದಲು ಇನ್ನೂ ಸ್ವಲ್ಪ ಒಣಗಬೇಕು, ಬಟ್ ನಿಮಗೆ ತೋರಿಸೋಣ ಅಂತ. ಆ್ಯಂಡ್ ಫುಲ್ ಕ್ಲೀನ್ ಅನಿಸುತ್ತೆ, ಆಯಿಲಿ ಆಯಿಲಿ ಇರೋದೆಲ್ಲ ಹೋಗಿರುತ್ತೆ, ಡ್ಯಾಂಡ್ರಫ್ ಹೋಗಿರುತ್ತೆ. ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ನಿಮಗೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ನಿಮಗೂ ಈ ಶ್ಯಾಂಪು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಮಾಮಾಅರ್ತ್ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪಲ್ಲಿ. ಆ್ಯಂಡ್ ಈ ಪ್ರಾಡಕ್ಟ್ ನಿಮಗೆ Amazon, Nykaa, Flipkart, Purplle and near by ನಿಮ್ಮ ಮನೆ ಹತ್ರ ಸ್ಟೋರ್ಸಲ್ಲಿ ಕೂಡ ಸಿಗುತ್ತೆ. ಸೊ ನೀವು ಪರ್ಚೇಸ್ ಮಾಡ್ಬೋದು. ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಚೆಕ್ ಮಾಡಿ, ಬೈ ಮಾಡಿ, ಕೂಪನ್ ಕೋಡ್ನ ಯೂಸ್ ಮಾಡಿಕೊಂಡ್ರೆ ಟ್ವೆಂಟಿ ಪರ್ಸೆಂಟ್ ಸಿಗುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ವ್ಲಾಗ್ ಕಂಟಿನ್ಯೂ ಮಾಡೋಣ. ಈಗ ಸ್ವಲ್ಪ ಕೆಲಸಗಳಿದೆ ಮನೇಲಿ, ಮುಗಿಸೋಣ. ಆ್ಯಂಡ್ ಹೀಗೆ ಒಣಗಾಗಿ ಬಿಟ್ಬಿಡ್ತೀನಿ, ನಾನು ಏನೂ ಸ್ಟೈಲ್ ಮಾಡಲ್ಲ, ಕೂದಲೆಲ್ಲ ಕಟ್ ಮಾಡಿಸಿದ್ದೀನಲ್ವ, ಸೊ ಹಾಗಾಗಿ ಚೆನ್ನಾಗಿ ಬೆಳೀಲಿ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಎಲ್ಲ ನನ್ನ ನ್ಯಾಚುರಲ್ ಕರ್ಲಿ ಹೇರ್ ವಾಪಸ್ ಬರ್ತಾಯಿದೆ. ಸೊ ಹೀಗೆ ಇರುತ್ತೆ ನನ್ನ ಶ್ಯಾಂಪೂ ರುಟೀನ್. ತುಂಬ ಚೆನ್ನಾಗಿದೆ, ಮೈಲ್ಡ್ ಆ್ಯಂಡ್ ಡ್ಯಾಂಡ್ರಫ್ ಇರಲ್ಲ. ಸೊ ಸಖತ್ತಾಗಿದೆ ಶ್ಯಾಂಪು ಮಾತ್ರ ಸೂಪರ್.
ಬಿಟ್ಟು ಇದು ಮಾಡ್ತೀಯಲ್ಲೋ, ಒಂದು ಕಾಲು ಕೆಳಗಡೆನೇ ಇರಲಿ.
ಹ್ಞೂ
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 ಸರಿಯಾಗಿ ಹೋಗು ಇರು, ಎರಡು ಕಾಲು ತೆಗಿಬಾರ್ದು.
ಮುಂದೆ ನೋಡು, ಮುಂದೆ ನೋಡು. ಹ್ಞೂ ಸೈಡ್ ಸ್ಟ್ರೈಟ್ ಮಾಡ್ಕೋ, ಸ್ಟ್ರೈಟ್ ಮಾಡ್ಕೋ.
ನೀನು ಬಾವುಟದ ಹತ್ರ ಐತೆ ಇದೆಯಲ್ಲೋ. ಹಾಂ.
ಮುಂದೆ ನೋಡು.
ಚಿಕ್ಕ ಗುಂಡಿಗೆಲ್ಲ ಐತೆಲ್ಲ.
<laughs> ಹಾ.
ಆ್ಯಂಡ್ ರಾತ್ರಿ ಆಯಿತು. ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ನನ್ನದೇ ಒಂದು ಸ್ವಲ್ಪ ಕೆಲಸಗಳಿತ್ತು ಹಾಗಾಗಿ. ಆ್ಯಂಡ್ ಈಗ ಒಂದು ಮೂವಿ ಹಾಕ್ಕೊಂಡು ನೋಡ್ತಾಯಿದ್ವಿ. ಸುಹಾಸ್ ಕೂಡ ಬಂದಿದ್ದ. ನಾನು, ನಮ್ಮಪ್ಪ, ಸುಹಾಸ್ ಮತ್ತು ವೀರು, ಸುನಿ ಎಲ್ಲರೂ ಕೂತ್ಕೊಂಡು ವೀರು ಮತ್ತು ಕುಕು ಆಟ ಆಡ್ತಾಯಿದ್ರು. ಅವ್ನು ಹಿಡ್ಕೊಂಡು ಒಂದು ಮೂವಿ ನೋಡ್ತೀವಿ ಅಂದರೆ ಕಷ್ಟ, ಯಾಕಂದರೆ ಅವನು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಅವನಿಗೆ ಎರಡು ಅವರ್ ಮೂರು ಅವರ್ ಕೂತ್ಕೊಂಡು ಒಂದೇ ಕಡೆ ಇರೋದು ಒಂಥರ ಮಕ್ಕಳಿಗೆ ಕಷ್ಟ ಆಗುತ್ತೆ. ಬಟ್ ಹೆಂಗೋ ಮ್ಯಾನೇಜ್ ಮಾಡಿ ಒಂದು ಮೂವಿ ನೋಡಿದ್ವಿ, ಚೆನ್ನಾಗಿತ್ತು, ಇಷ್ಟ ಆಯಿತು. ಈ ಥರ ಎಷ್ಟೊಂದು ದಿನ ಆಗಿತ್ತು ನಿಜವಾಗ್ಲೂ ನಾವು ಈ ಥರ ಕೂತ್ಕೊಂಡು ಒಂದು ಮೂವಿ ನೋಡಿ ಟೈಮ್ ಸ್ಪೆಂಡ್ ಮಾಡಿದ್ದು. ಆ್ಯಂಡ್ ಡಿನ್ನರ್ಗೆ ನಾನು ಸಿಂಪಲ್ಲಾಗೆ ಒಂದು, ಇವಾಗೆಲ್ಲ ಜಾಸ್ತಿ ಹೆವಿಯಾಗೂ ತಿನ್ನೋಕ್ಕಾಗಲ್ಲ, ತುಂಬ ಸೆಕೆ ಆ್ಯಂಡ್ ಜಾಸ್ತಿ ಊಟ ಮಾಡಿಬಿಟ್ರೆ ರಾತ್ರಿ ಎಲ್ಲ ನಿದ್ದೆ ಬರೋದಿಲ್ಲ, ಅದೊಂಥರ ಜೀರ್ಣ ಆಗಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಸಿಂಪಲ್ಲಾಗಿ ರಸಮ್ ಮಾಡಿದ್ದೆ. ಅದಕ್ಕೆ ಸೌತೆಕಾಯಿ ಒಂಚೂರು ಹಪ್ಳ ಎಲ್ಲ ಮಾಡಿದ್ವಿ. ಸೊ ಹೀಗಿತ್ತು ನಮ್ಮ ಡಿನ್ನರ್. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಎಂಜಾಯ್ ಮಾಡೋಣ ಮೂವಿ ಎಲ್ಲ ನೋಡಾದ್ಮೇಲೆ ಅಂದ್ಬಿಟ್ಟು ಕೂತ್ಕೊಂಡಿದ್ವಿ. ನಾನು ಬೇಗ ಬೇಗ ಅಡುಗೆ ಎಲ್ಲ ಮಾಡಿಬಿಟ್ಟು ಇವ್ರ ಜೊತೆ ಒಂದಷ್ಟು ಮೂವಿ ಸೀನ್ಸ್ ನೋಡಿದೆ. ಒಂದು ಹೆಂಗೋ ಅರ್ಧ ಮುಕ್ಕಾಲಂತೂ ನೋಡಿದೆ ಹೈಲೈಟಲ್ಲೇ. ಇವ್ನು ಮಧ್ಯೆ ಇರ್ತಾನಲ್ವ, ಸ್ವಲ್ಪ ಡಿಸ್ಟರ್ಬ್ ಅಂತ ಅನಿಸುತ್ತೆ, ಬಟ್ ನೈಸ್, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಜೊತೇಲಿ. ನೀವು ತುಂಬ ಜನ ಪ್ರತಿ ಒಂದು ಕಮೆಂಟಲ್ಲೂ ನಮ್ಮನ್ನು ನೆನೆಸ್ಕೊತಾ ಇರ್ತೀರ, ಬಟ್ ನಾನೇ ಸ್ವಲ್ಪ ಅದ್ರ ಬಗ್ಗೆನೇ ಮಾತಾಡ್ತಾಯಿದ್ರೆ ಅದು ಒಂಥರ ನೋವು ಆಗಲ್ಲ, ಆರಲ್ಲ ಗಾಯ. ಸೊ ಹಾಗೆ ನಾನೇ ಸ್ವಲ್ಪ ಸುಮ್ಮನಾಗಿದ್ದೀನಿ. ಹೋಪ್ ನಿಮಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಹೇಳ್ತಾ ಇರ್ತೀರಿ ನಿಮ್ಮ ವ್ಲಾಗಲ್ಲಿ ನಮ್ಮನ್ನು ಹುಡುಕ್ತಾ ಇರ್ತೀವಿ ಯಾವಾಗಲೂ ಅಂತ, ನನಗೂ ಹಂಗೆ ಅನಿಸುತ್ತೆ. ಸೊ ಮಾತಾಡೋದು ಬೇಡ, ಮಾತಾಡ್ಬಿಟ್ರೆ ನಾನು ಒಂಥರ ಎಮೋಷ್ನಲ್ ಆಗಿಬಿಡ್ತೀನಿ, ಆಮೇಲೆ ಅದೇ ಯೋಚನೆ ಬಂದುಬಿಡುತ್ತೆ. ಸೊ ಹಾಗಾಗಿ ಆ್ಯಂಡ್ ಮನೇಲಿ ತುಂಬ ಚೇಂಜಸ್ ಮಾಡಿದ್ದೀನಿ ಒಂದಷ್ಟು ಐಟಮ್ನ ಎಲ್ಲ. ಸೊ ಕಮಿಂಗ್ ನಾನು ಒಂದು ವೀಡಿಯೋ ಮಾಡಾಕ್ತೀನಿ, ನಮ್ಮ ಮನೇಲಿ ಏನೇನು ಚೇಂಜಸ್ ಮಾಡಿದ್ದೀನಿ, ಒಂದು ಮಿನಿ ಇನ್ನೊಂದು ಹೋಮ್ ಟೂರ್ ಥರ ಕೊಡ್ತೀನಿ ನಿಮಗೆ. ಸೊ ಆವಾಗ ಏನೇನು ಎಲ್ಲೆಲ್ಲಿ ಚೇಂಜ್ ಆಗಿದೆ, ಏನೇನು ಆ್ಯಡ್ ಮಾಡಿದ್ದೀವಿ, ಈ ಥರ ಏನಾದ್ರು ಚೇಂಜ್ ಮಾಡ್ತಾಯಿದ್ರೆ ನಮ್ಮ ಮನಸ್ಸಿಗೂ ಕೂಡ ಒಂಥರ ಚೇಂಜಸ್ ಇರುತ್ತೆ. ಆ್ಯಂಡ್ ನಾವು ಒಂದು ಸ್ವಲ್ಪ ಬ್ಯುಸಿ ಆಗಿರ್ಬೋದು. ಸೊ ಆ ಥರ ನೋಡಿ. ಆ್ಯಂಡ್ ವೀರುಗೆ ಊಟ ಆಗಿತ್ತು, ಅವನಿಗೆ ರಾತ್ರಿ ಹೊತ್ತು ಇಲ್ಲ ಕಿಚಡಿ ಮಾಡಿ ತಿನ್ನಿಸ್ತೀನಿ, ಅವನಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ಮಧ್ಯಾಹ್ನದ ಹೊತ್ತು ಅವನಿಗೆ ರಾಗಿ ಸರಿ ಕೂಡ ಕೊಡ್ತೀನಿ, ತಂಪು, ಆಮೇಲೆ ಒಂದು ಸ್ವಲ್ಪ ಅವನಿಗೆ ಚೆನ್ನಾಗಿರುತ್ತೆ, ಅವ್ನಿಗೆ ಇಷ್ಟಪಟ್ಟು ತಿಂತಾನೆ. ಮುಂಚೆ ಒಂದು ಸ್ವಲ್ಪ ದಿನ ತಿಂತಾಯಿರಲಿಲ್ಲ, ಈಗ ಸ್ವಲ್ಪ ತಿಂತಾನೆ. ಸೊ ಹಾಗಾಗಿ ಆ ಥರ ಒಂದೊಂದು ಟೈಮ್ ಒಂಥರ ಡಿಫ್ರೆಂಟಾಗಿ ಒಂದೇ ಕೊಟ್ಟರು ಮಕ್ಕಳಿಗೆ ಅಷ್ಟು ಇಷ್ಟ ಆಗಲ್ಲ. ಆ್ಯಂಡ್ ಈ ಥರ ರಸ ಮಾಡಿದಾಗ ಅನ್ನ ರಸ ಕೂಡ ತಿನ್ನಿಸ್ತೀನಿ, ಸ್ವಲ್ಪ ರಸ ಹಾಕ್ಕೊಂಡು ಒಂಚೂರು ತುಪ್ಪ ಹಾಕ್ಕೊಂಡು ಮಿದ್ದಿ ತಿನ್ನಿಸಿದ್ರೆ ತಿಂತಾನೆ. ಆ್ಯಂಡ್ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ, ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಆಯಿತು. ನಂಗೆ ಈ ಥರ ಅನ್ನ ರಸ ತಿಳಿ ಸಾರು ಆಮೇಲೆ ಮೊಸರನ್ನ ಮಜ್ಜಿಗೆ ಅನ್ನನೂ ಸಖತ್ ಇಷ್ಟ ಆಗುತ್ತೆ. ನನಗೆ ಜಾಸ್ತಿ ಮಸಾಲೆ ಇಷ್ಟ ಆಗೋದಿಲ್ಲ.
ಜೀರ್ಣ ಆಗೋದಿಲ್ಲ. ಸೊ ಹಾಗಾಗಿ ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳ ಬೆಳಗ್ಗೆನೇ ವೀರು ರೂಮ್ ಕ್ಲೀನ್ ಮಾಡ್ತಾಯಿದ್ವಿ. ಇಲ್ಲಿ ತುಂಬ ಟಾಯ್ಸ್ ಒಂದು ಎಲ್ಲಂದರಲ್ಲಿ ಮಿಕ್ಸ್ ಆಗಿಬಿಟ್ಟಿತ್ತು. ಆ್ಯಂಡ್ ಒಂದು ಬಾಕ್ಸ್ ಎಲ್ಲ ಫುಲ್ ಅವ್ನ ಬುಕ್ಸ್ ಆಗಿರ್ಬೋದು, ಒಂದು ಆ ಥರ ಎಜುಕೇಷ್ನಲ್ ಟಾಯ್ಸ್ ಆ ಥರದ್ದು. ಆ್ಯಂಡ್ ಒಂದಷ್ಟು ಈ ಫಾರ್ಮ್ ಅನಿಮಲ್ಸು, ಆಮೇಲೆ ಅನಿಮಲ್ಸ್ದೇ ಒಂದಷ್ಟು ಟಾಯ್ಸ್ ಇದೆ, ಅದೆಲ್ಲ ಒಂದು ಕಡೆ. ಆಮೇಲೆ ಬಾಲ್ಗಳೆಲ್ಲ ಒಂದು ಕಡೆ, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಇರುತ್ತೆ ನೋಡಿ, ಆ ಥರದ್ದೆಲ್ಲ ಒಂದು ಕಡೆ. ಸೊ ಸುನಿ ಎಲ್ಲ ಡಿವೈಡ್ ಮಾಡಿ ಎತ್ತಿಡ್ತಾಯಿದ್ರು. ಆರ್ಗನೈಸ್ಡ್ ಆಗಿದ್ದರೆ ಚೆನ್ನಾಗಿರುತ್ತೆ. ಅವ್ನು ಮೋಸ್ಟ್ ಆಫ್ the time ನಮ್ಮ ಮನೇಲಿ ಎಲ್ಲ ಕಡೆ ಟಾಯ್ಸ್ ಚೆಲ್ಲಿರೋದು ಆ ಥರ ಇರೋದಿಲ್ಲ. ಅವ್ನು ಇದೇ ರೂಮಲ್ಲಿ ಆಟಾಡ್ತಾನೆ, ಇದೇ ರೂಮಲ್ಲಿ ತುಂಬ ಕ್ಲೀನಾಗಿ ನಾವು ಹೇಗೆ ಮಕ್ಕಳಿಗೆ ರೂಢಿ ಮಾಡ್ತೀವಿ ಅದೇ ಥರ ಅವರು ರೂಢಿ ಆಗ್ತಾರೆ. ಆ್ಯಂಡ್ ಸುಮ್ಮ ಸುಮ್ಮನೆ ಮನೆ ತುಂಬ ಗೀಚ್ಕೊಬರೋದು ಅದೆಲ್ಲ ಇಲ್ಲ. ಅವ್ನಿಗೆ ಬುಕ್ಕು, ಅವನಿಗೆ ಅವನಿಗೆ ಆದ ಚಾಪೀಸ್, ಬೋಲ್ಡ್ ಆ ಥರ ಎಲ್ಲ ಕೊಟ್ಟರೆ ಅವ್ನು ಅಲ್ಲೇ ಆಟ ಆಡ್ತಾ ಇರ್ತಾನೆ. ಸೊ ಆ ಥರನೇ ಕಲಿಸ್ತಾ ಇದ್ದೀನಿ ನಾನು ಟ್ರೈ ಮಾಡಿ. ಆ್ಯಂಡ್ ಯಾವುದೇ ಟಾಯ್ಸ್ ಅವ್ನು ಎತ್ಕೊಂಡು ಎಲ್ಲರೂ ಎಸ್ತಿದ್ರೆ ಅವನೇ ತೊಗೊಂಡೋಗಿ ವಾಪಸ್ ಬಾಕ್ಸ್ಗೆ ಹಾಕ್ಬೇಕು, ಆ ಥರ ಎಲ್ಲ ಹೇಳ್ಕೊಟ್ಟಿದ್ದೀವಿ. ಸೊ ಹಾಗಾಗಿ ನಮ್ಮ ಮನೆ ಏನಂದರೆ most of the time organised ಆಗಿರುತ್ತೆ. ಮಕ್ ಮಗು ಇದ್ರೂ ಅಯ್ಯೋ ಇದೆಯಾ ಅನ್ನೋ ಥರ ಅನಿಸುತ್ತೆ. ಹೇಳ್ಕೊಡ್ತಾ ಇದ್ದೀನಿ, ಅದೊಂಥರ ಪ್ರೋಸೆಸ್. ನಾವು ಅದು ಹೇಗೆ ಹೇಳ್ಕೊಡ್ತೀವಿ ಹಾಗೆ ಮುಂದೆನೂ ಮಕ್ಕಳು ಕಲಿತಾ ಹೋಗ್ತಾರೆ. ಸೊ ಹಾಗಾಗಿ ಈಗಲೇ ನಾವು ಸುಮ್ಮನೆ ಏನಾದ್ರು ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಇದ್ಬಿಡೋಣ ಅಂತ ಬಿಟ್ಬಿಟ್ರೆ ಅವ್ರಿಗೆ ಹೆಂಗೆ ಅನ್ಸುತ್ತೆ ಅದು ಹಂಗೆ ಹಂಗೆ ಮಾಡ್ತಾಯಿರ್ತಾರೆ. ಅದ್ರ ಬದಲು ನಾವು ಜೊತೇಲಿ ಕೂತ್ಕೊಂಡು ಅವ್ರಿಗೆ ಹೇಳ್ಕೊಡ್ಬೇಕು. ಆ್ಯಂಡ್ ಅವ್ರ ಮೇಲೆ ಒಂದು ಗಮನ ಇಟ್ಟಿರಬೇಕು, ಅವರು ಎಕ್ಸ್ಪ್ಲೋರ್ ಮಾಡಬೇಕು, ಮಾಡೋದಲ್ಲ ಅಂತಲ್ಲ. ಬಟ್ ಅದ್ರ ಜೊತೇಲಿ ನಾವು ಅವ್ರಿಗೆ ಹೇಗೆ ಆರ್ಗನೈಸ್ಡ್ ಆಗಿರಬೇಕು, ಮನೆ ಹೇಗೆ ಕ್ಲೀನಾಗಿರಬೇಕು, ಯಾವ ಟಾಯ್ಸ್ ಎಲ್ಲಿರಬೇಕು, ಆ್ಯಂಡ್ ಅವನ ಬಟ್ಟೆ ಎಲ್ಲಿಕ್ಕಿರಬೇಕು, ಆಮೇಲೆ ಡೈಪರ್ ತೊಗೊಂಬಾ ಅಂದರೆ ಅವನೇ ಹೋಗಿ ತರ್ತಾನೆ. ಸೊ ಈ ಥರದ್ದೆಲ್ಲ ಚಿಕ್ಕ ಪುಟ್ಟದ್ದು ಇವಾಗಿಂದನೇ ನಾನು ಅವ್ನಿಗೆ ಹೇಳ್ಕೊಡ್ತಾ ಇದ್ದೀನಿ. ಆ್ಯಂಡ್ ನಿಂದು ಟವಲ್ ತೊಗೊಂಬಾ ಅಂದರೆ ಅವ್ನಿಗೆ ಅವ್ನ ಟವಲ್ ಎಲ್ಲಿದೆ ಅಂತ ಗೊತ್ತು, ಯಾವುದ್ಯಾವ್ದ್ರ ಜಾಗ ಎಲ್ಲೆಲ್ಲಿದೆ ಅಂತ ಸುಮ್ಮನೆ ಎತ್ಕೊಂಬರೋದು. ಎಲ್ಲೆಂದ್ರಲ್ಲಿ ನಾವು ಬಿಸಾಕಿದ್ರೆ ಮಕ್ಕಳು ಅದನ್ನೇ ನೋಡಿ ಅವರು ಎಲ್ಲಂದ್ರಲ್ಲಿ ಬಿಸಾಕ್ತಾ ಇರ್ತಾರೆ. ಸೊ ನಾವು ಒಂದು ಸ್ಥಿಸ್ ಶಿಸ್ತಾಗೆ ಎಲ್ಲಿ ಯಾವ್ದ್ಯಾವ್ದು ಇರುತ್ತೆ ಅಂತ ಅವನಿಗೂ ಹೇಳ್ಕೊಟ್ರೆ ಅವನಿಗೂ ಗೊತ್ತಾಗುತ್ತೆ. ನೀರು ಕುಡ್ದಿದ ತಕ್ಷಣ ಬಾಟ್ಲು ಡೈನಿಂಗ್ ಟೇಬಲ್ ಮೇಲೆ ಇಡಬೇಕು, ಇಲ್ಲ ಅಡುಗೆ ಮನೆಯಲ್ಲೇ ಇಡಬೇಕು. ಸೊ ಈ ಥರ ಮಕ್ಕಳಿಗೆ ಹೇಳ್ತಾ ಹೋಗಬೇಕು. ಆ್ಯಂಡ್ ಈ ಥರ ಜಾಸ್ತಿ ಪ್ಲಾಸ್ಟಿಕ್ ಟಾಯ್ಸ್ ಅವಾಗ ಒಂದಷ್ಟು ಗಿಫ್ಟ್ ಬಂದಿರೋದು, ಒಂದಷ್ಟು ತಂದಿರೋದೆಲ್ಲ ಈ ಥರ ಮುರಿದಾಕ್ಬಿಡ್ತಾನೆ. ಈ ನಡುವೆ ಅಂತೂ ನಾನು ಈ ಥರ ಯಾವುದೇ ನಾನು ನಾನು ಟಾಯ್ಸ್ ತರೋದೇ ಬಿಟ್ಬಿಟ್ಟಿದ್ದೀನಿ. <laughs> ಇಷ್ಟೊಂದಿದೆ ಮತ್ತೆ ಏನಕ್ಕೆ ಟಾಯ್ಸ್ಗಳು ಅಂತ, ಅದರಲ್ಲೇ ಆಡಲಿ ಅಂತ. ಅವ್ನಿಗೇನೋ ಗೊತ್ತಿಲ್ಲ ಅನಿಮಲ್ಸ್, ಅದರಲ್ಲೂ ಅಂಬ ಅಂದರೆ ಸಖತ್ ಇಷ್ಟ. ಎಲ್ಲರ ಹತ್ರ ಅದನ್ನೇ ಇಸ್ಕೊತಾನೆ. ಆ್ಯಂಡ್ ಅವ್ರು ಗಿಫ್ಟ್ ಕೊಡೋರು ಅವ್ನಿಗೆ ಅಂಬ ಇಷ್ಟ ಅಂತ ಅದನ್ನೇ ಕೊಡ್ತಾರೆ. ಆ್ಯಂಡ್ ಸುಹಾಸ್ ಹತ್ರ ಆಗಿರ್ಬೋದು, ರಂಜು ಹತ್ರ ಎಲ್ಲ ಒಂದು ಸ್ವಲ್ಪ ನೈಸ್ ಮಾಡೆಲ್ಲ ಕೇಳ್ತಾನೆ. ಸುಹಾಸ್ನ ಟಾಯ್ಸ್ ಮಾಮ ಅಂತ ಮಾಡಿಬಿಟ್ಟಿದ್ದಾನೆ. ಅವ್ನು ಬಂದಿದ ತಕ್ಷಣ ಟಾಯ್ಸ್ ಮಾಮ ಟಾಯ್ಸ್ ಮಾಮ ಅಂತ ಡೈಲಿ ಅವ್ನಿಗೆ ಟಾಯ್ಸ್ ಕೊಡಿಸ್ತಾನಲ್ಲ, ಸೊ ಹಾಗಾಗಿ. ಆ್ಯಂಡ್ ನೆಕ್ಸ್ಟ್ ಡೇ ಬೆಳಗ್ಗೆ ನಮ್ಮಪ್ಪ ಕೂಡ ಬಂದಿದ್ದರು. ಸೊ ನೋಡಿ ಅವನು ಏನು ಮಾಡ್ತಾನೆ ಅಂತ ಇವಾಗ ನೀವೇ.
One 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 ಹೇಳು.
Two, three, two.
ಒನ್ ಹೇಳಲ್ಲ, ಟೂ ತ್ರೀ ಹೇಳ್ತಾನೆ.
ಒನ್ ಎ ಹೇಳು.
ಈಗ ಎ ಬಿ ಸಿ ಡಿ ಹೇಳ್ತಾನೆ. ಆಯ್ತು, ಇಲ್ಲಿ ನೋಡಿ, ಇಲ್ಲಿ ಬೇಡ, ಅದು ಫ್ಯಾನ್ ಇಟ್ಕೊಬಾರ್ದು, ಇಲ್ಲಿ ನೋಡು.
ವೇರು ವೀರು.
ವೀರ್, ಒಂದು ನಿಮಿಷ ಇಲ್ಲಿ ನೋಡಿ ಇಲ್ಲಿ.
ಎ ಎ
ಹೇಳಮ್ಮ, ಹೇಳ್ಬಿಡಮ್ಮ.
ಬೇಕು ಅಂದಾಗ ಹೇಳಿದ್ರೆ.
ಇಳಿಸ್ಬಿಡ್ತೀನಿ ಹೋಗು, ನನಗೇನಾಗಬೇಕು? ಹ್ಞೂ, ಮತ್ತೀಗ
ಹೇಳು, ಎ ಬಿ ಸಿ ಡಿ ಹೇಳು. ಎ ಕೊಡ್ತೀನಿ ಹೇಳು. ಎ A ಹೇಳು.
B, C,
A B C B C E ಹೇಳ್ತಾನೆ. ಹಾಂ, ಬೇಬಿ ಅವನ ಕೈಲಿ ಒನ್ ಮತ್ತೆ ಎ ಹೇಳ್ಸು.
ಹ್ಞೂ one one
D, D.
one one.
ಅಯ್ಯಯ್ಯಯ್ಯ, ನಿಧಾನ.
ಇರು, ಒನ್ ಒನ್ ಹೇಳಮ್ಮ. ಹಾಂ ಹಾಂ, ಒನ್ ಹೇಳು. One two.
ಅವನ್ನೆಲ್ಲ ಎತ್ತಿಸ್ತಾನೆ, ನೆನ್ನೆ ಕೋತಿ ಎತ್ತಿಸ್ಬಿಟ್ಟು ಅವನೆಲ್ಲ ಗೊತ್ತಿಲ್ಲ.
ಅಲ್ಲೆಲ್ಲ ಇಸ್ತಾನೆ.
ಇಲ್ಲ, ಹುಡುಕ್ತೆ.
ಇತ್ತಲ್ಲೇ.
ಎಲ್ಲಿ?
ಇಲ್ಲೇ ಇಸ್ತಾವನು.
ಎಲ್ಲಿ? ಇಲ್ಲ, ಬಸ್ ಫುಲ್ ಸೋಫಾ ಹೇಳ್ತಿದ್ದೀನಿ.
ಐತೆ, ಅಲ್ಲೆಲ್ಲೋ ಐತೆ, ಅಡಿಗೆ ಸೇರ್ಕೊಂಡಿರ್ತದೆ. ತೂದೆಸ್ತಾನೆ, ನಾನೇ ನೋಡಿದ್ನಲ್ಲ.
ಬಾಯ್ಲಿ ಬರೋ ಒಂದು ನಿಮಿಷ. ವೀರು, ಎ ಬಿ ಸಿ ಡಿ ಹೇಳು.
B, C, B, B,
A ಕರೆಕ್ಟಾಗಿ ಹೇಳು. ಎ A ಬಿನೇ ಹೇಳೋದಲ್ಲ, ಫಸ್ಟ್ ಎ ಹೇಳು.
B, B,
B ಆಮೇಲೆ C.
D,
ಹಾಂ, ಓಕೆ, ಒನ್ ಟು ತ್ರೀ ಹೇಳು.
B
ಒನ್ ಒನ್ ಟು ತ್ರೀ ಹೇಳು.
D, two, D, four,
One one two three.
Four.
One ಬರಲ್ಲ, ಎ ಬರಲ್ಲ, ಇನ್ನೆಲ್ಲ ಬರುತ್ತೆ ತೀಟೆಗೆ. ಈಗ ಯಾವುದೋ ಒಂದು ರೀಲ್ಸ್ ನೋಡಿದ್ದೆ ಅವಿ, ಆ ಮಗು ಹೊಡೆದ್ರೂ ಒನ್ ಹೇಳಲ್ಲ ತಾನೆ, ಟೂ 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 ಅಂತ ಇರುತ್ತೆ.
ಹ್ಞೂ
two, D, two, D,
ಏ ಇದು ನಮ್ಮನೆ ತೀಟೆ ಇದು. ಬಾಯ್ ವೀರು, ಎಲ್ಲೋಗ್ತೀಯ ಈಗ?
Bye. Yeah.
ಹಾಂ,
Mama.
ಮಾಮ ಜೊತೆ ಹೋಗ್ತೀಯಾ? ಏನಕ್ಕೆ?
Grandmama.
ಯಾವ ಮಾಮ?
Mama.
ಕರೆಕ್ಟಾಗಿ ಹೇಳಿ, ಯಾವ ಮಾಮ?
Mama.
ಏನು ಮಾಮ?
That's Mama.
ಎಲ್ಲಿದ್ದಾನೆ?
And G, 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 G,
ಎಲ್ಲಿ? ಹ್ಞೂ, ಯಾವ ಅಜ್ಜಿ? ಅಜ್ಜಿ ಮನೆಯಲ್ಲ? ಅಜ್ಜಿ ಎಲ್ಲಿ?
and mommy.
ಹಾಂ,
And mommy.
ಮಾಮಿ.
ಅಜ್ಜಿ ಮಾಮಿ. ಅಜ್ಜಿ ಫೋಟೋ ಕೈ ಮುಗ್ದಾ? ಹೆಂಗೆ ಮುಗಿಯೋದು?
Mama, mama, papa,
ಅಜ್ಜಿ ಕಾಪಾಡಿ. ಎಲ್ಲಿದೆ ಅಜ್ಜಿ ಫೋಟೋ?
ಮಾಮನ ರೂಮಲ್ಲಿ.
mama, mama.
ಹೋಗ್ತೀಯಾ ಈಗ?
Andy, mama,
ಹ್ಞೂ.
ಹೋಗ್ತೀಯಾ ನೀನೀಗ? ಎಲ್ಲೋಗ್ತೀಯಾ?
mama.
ಮಾಮನ್ ಮಾತಾಡ್ಸ್ಕೊಬ್ರಕ್ ಹೋಯ್ತೀಯಾ? ಬೇಗ ಬರ್ತೀಯಾ? ಮಾಮ ಇಲ್ಲಿ ಬಂದು ಆಚೆ ಹೋಗೋಣಂತೆ, ಮಲ್ಕೋಬೇಕು, ಟೈಮ್ ಆಗೈತೆ.
ಮಾಮಮ್ಮ ಮಾರ್ಕೆಟ್ ಮಾರ್ಕೆಟ್.
ಮಾಮ ಕ್ಲೈಂಟ್ ಮೀಟ್ಗೆ ಹೋಗೋಣಂತೆ.
ಹೋಯ್.
ವೀರು, ನನ್ನ ಕೋತಿ ಎಸ್ತಲ್ಲ, ಎಲ್ಲೆಸ್ತೆ ಮಂಕಿ? ಹ್ಞೂ ಹ್ಞೂ.
ಮೊಟ್ಟೆ ಇದೆ.
ನಾನು ಸೋಫಾ ಇಲ್ದೆ ಅಪ್ಪ, ಇಲ್ಲ.
ಇಲ್ಲೇ ಎಸ್ತಿದ್ದ ಕಣಮ್ಮ, ಇಲ್ಲೇ ಎಸ್ತಿದ್ನೆ. ಅಡಿಗೆ ಹೊಂಟೋಗಿರ್ತದೆ, ಪರ್ಕೆಗೆ ಬರಲ್ಲ ಅದು ಒಂದೊಂದ್ಸತಿ.